ಇವತ್ತು ನಮ್ಮ ಕರ್ನಾಟಕ ಕಂಡಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ SM Krishna ಅವರು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಹಾಗಾದ್ರೆ ಅವರ ರಾಜಕೀಯ ಜೀವನ ಯಾವ ರೀತಿಯಾಗಿತ್ತು, ಹೇಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ 1962ರಲ್ಲಿ ವಿಧಾನಸಭೆಗೆ ಮೊದಲ ಬಾರಿಗೆ ಆಯ್ಕೆಯಾಗಿದ್ರು. 1968ರಲ್ಲಿ ಲೋಕಸಭಾ ಸದಸ್ಯರಾಗಿ SM Krishna ಆಯ್ಕೆಯಾಗಿದ್ರು. 1972ರಲ್ಲಿ ಕೇಂದ್ರ ಸಚಿವರಾಗಿದ್ರು SM Krishna ಅವರು. 1989ರಿಂದ 1992ರವರೆಗೆ ಸ್ಪೀಕರ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ರು. 1992ರಿಂದ 1994ರವರೆಗೆ DCM ಕೂಡ ಆಗಿದ್ರು. 1996ರಲ್ಲಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ರು. 2004ರಿಂದ 8ರವರೆಗೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಒಟ್ಟಾರೆಯಾಗಿ ಪ್ರಮುಖ 10 ಚುನಾವಣೆಗಳನ್ನ ಎದುರಿಸಿದ್ದಾರೆ SM Krishna ಅವರು. 6 ವಿಧಾನಸಭಾ ಚುನಾವಣೆಗಳನ್ನ ಎದುರಿಸಿದ್ದು, ಇವುಗಳಲ್ಲಿ 4ರಲ್ಲಿ ಗೆಲುವು, 2ರಲ್ಲಿ ಅಂದ್ರೆ 2 ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ರು. 4 ಲೋಕಸಭಾ ಚುನಾವಣೆಗಳನ್ನ ಎದುರಿಸಿ ಈ ಪೈಕಿ 3 ಚುನಾವಣೆಗಳಲ್ಲಿ ಗೆಲುವು ಪಡೆದು 1 ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ರು. ಮದ್ದೂರು ಕ್ಷೇತ್ರದಿಂದ 3 ಬಾರಿ ಹಾಗೂ ಚಾಮರಾಜಪೇಟೆಯಿಂದ 1 ಬಾರಿ ಶಾಸಕರಾಗಿದ್ರು. 3 ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ರು. 1 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ರು. 2 ಬಾರಿ ರಾಜ್ಯಸಭಾ ಸದಸ್ಯರಾಗಿದ್ದರು. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಸ್ಪೀಕರ್, ಕೈಗಾರಿಕೆ, ವಾಣಿಜ್ಯ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಕಾರ್ಯನಿರ್ವಹಿಸಿದರು. 1993ರಿಂದ 1994ರವರೆಗೆ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ SM Krishna ಸೇವೆಯನ್ನ ಸಲ್ಲಿಸಿದ್ರು. 1995ರ ವಿಧಾನಸಭಾ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ SM Krishna ಸೋಲ್ತಾರೆ. ಆ ವೇಳೆ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿದ್ದ ಕೃಷ್ಣ ಅವರ ಸೋಲು ವ್ಯಾಪಕ ಚರ್ಚೆಗೆ ಸಹ ಕಾರಣ ಆಗಿತ್ತು. 1996ರಲ್ಲಿ ಕೃಷ್ಣ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಕೂಡ ಆಗಿದ್ರು. ಬಳಿಕ 1999ರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ರು. 1999ರಲ್ಲಿ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ SM Krishna ಮುನ್ನಡೆಸಿದ್ರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 132 ಸೀಟುಗಳನ್ನ ಗೆದ್ದು ಅಧಿಕಾರದ ಗದ್ದುಗೆಯನ್ನ ಹಿಡಿಯುವಲ್ಲಿ ಯಶಸ್ವಿ ಕೂಡ ಆಗಿತ್ತು. ಅಂದ್ರೆ ಒಬ್ಬ ಯಶಸ್ವಿ ರಾಜಕಾರಣಿಗಳ ಪಟ್ಟಿಯಲ್ಲಿ ಯಾರಾದ್ರೂ ಮುಂಚೂಣಿಯಲ್ಲಿ ನಿಲ್ತಾರೆ ಅಂತ ಅಂದಾಗ ಅದು SM Krishna ಅವರು ಕೂಡ ಪ್ರಮುಖ ಪ್ರಮುಖರಲ್ಲಿ ಒಬ್ಬರು. sm Krishna ರಾಜ್ಯದಲ್ಲಿ ರಾಜಕೀಯದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದಂಥವರು. ಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ, ಜೊತೆಗೆ ಸ್ಪೀಕರ್ ಆಗಿದ್ದಾರೆ, ಸಚಿವರಾಗಿದ್ದಾರೆ ಹಲವಾರು ಖಾತೆಗಳಿಗೆ. ಇನ್ನು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಅವರ ರಾಜಕೀಯ ವೃತ್ತಿ ಬದುಕಿನಲ್ಲಿ ಬಹಳಷ್ಟು ಸೇವೆಯನ್ನ ಅವರು ಸಲ್ಲಿಸಿದ್ದಾರೆ ಜನರಿಗಾಗಿ. 3 ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅಂದರೆ ಅವರಿಗೆ ಜನರ ಪ್ರೀತಿ ಎಷ್ಟಿರಬಹುದು, ಜನರ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಇರಬಹುದು, ಎಲ್ಲವನ್ನೂ ಕೂಡ ನಾವು ಊಹೆ ಮಾಡಿಕೊಳ್ಬಹುದು. ಒಟ್ಟಾರೆಯಾಗಿ sm Krishna ಅವರು ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಇದು ಬಹಳ ನೋವಿನ ಸಂಗತಿ. 93 ವರ್ಷ ವಯಸ್ಸೀಗ ಅವರಿಗೆ. ಮುತ್ಸದ್ದಿ ರಾಜಕಾರಣಿ, DCM DK Shivakumar ಅವರಿಗೆ ಬಹಳ ಹತ್ತಿರ ಮತ್ತು ಬಿಜೆಪಿಯನ್ನ ಸೇರಿಕೊಂಡಿದ್ರು ಕಡೆಗಾಲದಲ್ಲಿ. ಇದು ನಿಜಕ್ಕೂ ಆಶ್ಚರ್ಯ ಆಗಿತ್ತು. ಬಿಜೆಪಿಯನ್ನ ಯಾವಾಗ ಸೇರ್ಕೊಂಡ್ಬಿಟ್ರು sm Krishna ಅವರು, ಆಗ ಬಹಳಷ್ಟು ಆಶ್ಚರ್ಯ ಆಗಿತ್ತು ಎಲ್ಲರಿಗೂ ಕೂಡ. ಅದಾದ ನಂತರ ಈ ಒಂದು ನೋವಿನ ಸಂಗತಿ ಹೊರಗಡೆ ಬಂದಿರೋದು ಇವತ್ತು, ಅಂದರೆ ಬೆಳಗಿನ ಜಾವ ಅವರು ತೀರಿ ಹೋಗಿರೋದು ಬಹಳ ನೋವಿನ ಸಂಗತಿ.